ಸೂಪರ್ ಆಗಿದೆ.
ನಿಯತ್ತು ಕಾಲ ಇಲ್ಲ ಅಂತ ತೋರಿಸಿದ್ದಾರೆ, ಚೆನ್ನಾಗಿದೆ. ನಿಯತ್ತು ಕಾಲ
ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಆಯಿತು, ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ. ಫೈನ್ ಪಿಕ್ಚರ್, ತುಂಬಾ ಚೆನ್ನಾಗಿದೆ. ಕೋಟಿಗೊಂದು ಮೂವಿ, ಕೋಟಿ.
Acting super, super.
ಬಡವ್ರ ಮಕ್ಳು ಸಿನಿಮಾ ನೋಡ್ಬೇಕು, ಬಡವ್ರ ಮಕ್ಳು ಸಿನಿಮಾ ನೋಡ್ಬೇಕು. ಚೆನ್ನಾಗೈತೆ, ಸೂಪರ್ ಐತೆ.
ಸಖತ್ತಾಗಿದೆ ಸರ್ ಫಿಲಮ್.
ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ, ಮೂವಿ ಸೂಪರ್ ಆಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ. ಹಂಡ್ರೆಡ್ ಹಂಡ್ರೆಡ್ ಡೇಸ್ ಪಕ್ಕ ಓಡುತ್ತೆ. ಎಲ್ರು ಬಂದು ನೋಡ್ಬೇಕು ಕನ್ನಡ ಫಿಲಿಮ್ ನ. ಎಲ್ರು ಥಿಯೇಟರ್ಗೆ ಬಂದು ನೋಡಿ, ಯಾರು ಪೈರಸಿ
ಲಾರಿ ಐತೆ. ಎಲ್ಲರೂ ಮೂವಿನ ಥಿಯೇಟ್ರಿಗೆ ಬಂದು ನೋಡಿ.
ಇಲ್ಲ, ಬರೀ ತೆಲುಗು, ಮಲಯಾಳಂ ಆ ಥರನೇ ನೋಡ್ತಾ ಇದ್ದಾರೆ ಅಂತ ತುಂಬಾ ಕಂಪ್ಲೇಂಟ್ಸ್, ಕಮೆಂಟ್ಸ್ ಬರ್ತಾ ಇತ್ತು. ಬಟ್ ಈ ತರ ಕನ್ನಡ ಫಿಲಮ್ ಕೊಟ್ರೆ ಯಾರು ನೋಡಲ್ಲ ಸರ್? ಪ್ರತಿಯೊಬ್ರು ಬಂದು ನೋಡ್ತಾರೆ. ಫಸ್ಟ್ ಹಾಫ್ ಅಥವಾ ಆಲ್ಮೋಸ್ಟ್ ಕ್ಲೈಮ್ಯಾಕ್ಸ್ ವರ್ಗು ಒಂದು ಒಬ್ಬ ಮಿಡಲ್ ಕ್ಲಾಸ್ ಹುಡುಗನ ರೆಸ್ಪಾನ್ಸಿಬಿಲಿಟಿ ಏನು ಅಂತ ರಿಯಾಲಿಟಿ ತೋರಿಸಿದ್ರೆ, ಆ ಕ್ಲೈಮ್ಯಾಕ್ಸ್ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸು ಯಾವ ಕೆ ಜಿ ಎಫ್, ಕಾಂತಾರಾಗೂ ಕಮ್ಮಿ ಇಲ್ಲ. ಎಲ್ಲರೂ ಬಂದು ನೋಡಿ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಎಲ್ಲರೂ ಥಿಯೇಟ್ರಲ್ಲೇ ಬಂದು ಫೀಲ್ ಮಾಡಬೇಕು. ಪೈರಸಿನೂ ನೋಡ್ಬೇಡಿ. ಮಂಜುಮೇಲ್ ಬಾಯ್ಸು, ಮಲಯಾಳಂ, ತಮಿಳ್ ಎಷ್ಟೊಂದು ರೇಸ್ ಮಾಡ್ತಾ ಇದ್ರು. ಬಟ್ ಈ ತರ ಕನ್ನಡ ಫಿಲಮ್ ಅಂದ್ರೆ ಎಲ್ಲಾರು ಕನ್ನಡ ಫಿಲಮ್ ನೋಡ್ತಾರೆ. ಬರೀ Karnataka ಅಲ್ಲ, ಪ್ಯಾನ್ ಇಂಡಿಯಾನು ನೋಡ್ತಾರೆ.
ನಮ್ ಕನ್ನಡ ಫಿಲಮ್ನ ನೋಡ್ರಿ. ಅದಕ್ಕೋಸ್ಕರನೇ ಫಿಲಮ್ಗಳು ಕಡಿಮೆ ಆಗ್ತಾ ಇರೋದು. ನೀವು ಬೇರೆ ಭಾಷೆ ಫಿಲಮ್ ನೋಡೋದಕ್ಕೆ ನೋಡೋದಕ್ಕೋಸ್ಕರನೇ ಫಿಲಮ್ಗಳು, ಥಿಯೇಟರ್ಗಳು ಎಲ್ಲೂ ಕನ್ನಡ ಫಿಲಮ್ಗಳು ಆಗ್ತಾ ಇಲ್ಲ. ಯಾರಿಗೂ ಪ್ರೇರಣೆ ಆಗ್ತಾ ಇಲ್ಲ, ಪ್ರೊಡ್ಯೂಸರ್ಗಳು ಮುಂದೆ ಬರ್ತಾ ಇಲ್ಲ, ಕನ್ನಡ ಫಿಲಮ್ಗಳು ಬೆಳೀತಾ ಇಲ್ಲ ಅಂತ. ಅದಕ್ಕೆ ದಯವಿಟ್ಟು ಎಲ್ರಿಗೂ ಹೇಳ್ತೀನಿ, ಕನ್ನಡ ಫಿಲಮ್ನ ನೋಡಿ. ಚೆನ್ನಾಗಿದ್ಯೋ ಚೆನ್ನಾಗಿಲ್ವೋ ಗೊತ್ತಿಲ್ಲ, ನಮ್ ಕನ್ನಡ ಫಿಲಮ್ ನಾವು ನೋಡ್ಬೇಕು. ಈಗ ಬೇರೆಯವರ ಬೇರೆ ಬ ತಾಯಿನ ನಮ್ ತಾಯಿ ಅಂತ ಹೇಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಬಟ್ ನಮ್ ತಾಯಿ ನಾವು ಬಿಟ್ಕೊಡ್ಬಾರ್ದು. ಬೆಳ್ಸ್ರಿ, ಕನ್ನಡ ಬೆಳ್ಸ್ರಿ, ನಮ್ ಕನ್ನಡ ಬೆಳಿಬೇಕು. ಸಿನಿಮಾ ಸಿನಿಮಾ ಚೆನ್ನಾಗಿದೆ, ಕೋಟಿ ಚೆನ್ನಾಗಿದೆ, ಮಧ್ಯಮ ವರ್ಗಕ್ಕೆ ಹೇಳ್ ಮಾಡ್ಸಂಗಿದೆ. ಎಲ್ಲ ಕೋಟಿ ಫಿಲಮ್ನ ಬಂದ್ ನೋಡಿ ಖಂಡಿತ. First middle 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 class ಅಂತೂ ಹೇಳ್ ಮಾಡ್ಸಂಗಿದೆ, ಬಂದ್ ನೋಡಿ.
ಹಂಡ್ರೆಡ್ ಪರ್ಸೆಂಟ್ ಸೂಪರ್, ಮತ್ತೆ ಬಂದು ನೋಡ್ತೀನಿ.
ಇವತ್ತು ಫೈನಲಿ ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ಜನರ ಜೊತೆ ನೋಡ್ ನೋಡ್ ನೋಡೋದೇ ಒಂಥರ ಮಜಾ. ಅವರ ರಿಯಾಕ್ಷನ್ನು, ಅವರು ನಾವು ಎಲ್ಲಿ ಎಕ್ಸ್ ಎಕ್ಸ್ಪೆಕ್ಟ್ ಮಾಡಿರ್ತೀವಿ ಆಗ ಅವಾಗ ನಕ್ಕಾಗ, ಆ್ಯಂಡ್ ಕ್ಲೈಮ್ಯಾಕ್ಸ್ನ ತುಂಬ ಎಂಜಾಯ್ ಮಾಡ್ತಿದ್ರು, ಸೀಟಿ ಹೊಡಿತಿದ್ರು. ಸೊ ಅದೆಲ್ಲ ಕೇಳಿದಾಗ ಒಂಥರ, I mean, ಇದು ಇದು ಇದ್ರ ಇದು ನಾವು ಎಲ್ಲೋ ಮಾಡಿರ್ತೀವಲ್ಲ, ಸೊ ಇದು ನಮಗೋಸ್ಕರ ಮಾಡ್ತಿದ್ದಾರೆ ಅಂತ ಗೊತ್ತಾದಾಗ ಒಂಥರ ಎಲ್ಲೋ ಒಂದು ತುಂಬ ಖುಷಿ ಆಗುತ್ತೆ ಸರ್.
ಸೊ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಜನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಹೇಳ್ತೀನಿ, ಮತ್ತೆ ಹುಲಿ ವೇಷ ಬೇರೆ ಅದರಲ್ಲಿ.
ಹೌದೌದು, ಎಸ್. ಸೊ ನಾನು ಇಷ್ಟು ಯಾವ್ಯಾವ ಇಂಟರ್ವ್ಯೂಸ್ ಕೊಟ್ಟಿದ್ದೀನಿ, ಎಲ್ಲೂ ಹುಲಿವೇಷ ಬಗ್ಗೆ ಜಾಸ್ತಿ ಮಾತಾಡಿರಲಿಲ್ಲ. ಒಂದು ಸರ್ಪ್ರೈಸ್ ಆಗಿ ಇಡ ಇಡ- ಇಡೋಣ ಅಂತ. ಸೊ ಜನರು ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ಒಂದು ಕ್ಲೈಮ್ಯಾಕ್ಸ್ ತೊಗೊಂಡು ಬಂದು ಬಂದಿದ್ದೀವಿ ಈ ಸಿನಿಮಾ ಮೂಲಕ. ಆ, ಅದರ ಥರನೇ ರಿಯಾಕ್ಷನ್ ಕೊಡ್ತಿದ್ದಾರೆ ಜನರು. ಎಲ್ಲರಿಗೂ ಇಷ್ಟ ಆಯಿತು. ಫುಲ್ ಕಾನ್ಸಂಟ್ರೇಷನಿಂದ ನೋಡ್ತಾ ಇದ್ರು. ನಾನು ಎಲ್ಲರ ಆಡಿಯನ್ಸ್ ಹಿಂಗೆ ನೋಡ್ತಿದ್ದೆ, ಫುಲ್ ಕಾನ್ಸಂಟ್ರೇಷನ್ ನೋಡ್ತಿದ್ರು, ಎಂಜಾಯ್ ಮಾಡ್ತಿದ್ರು.
ಅಷ್ಟು ಸೆಟಲ್ ಕಷ್ಟಪಟ್ಟಿದ್ದಕ್ಕೆ ಎಲ್ಲೋ ಒಂದ್ ಕಡೆ ಒಂದು ಒಳ್ಳೆ ಫಲಿತಾಂಶ ಸಿಕ್ಕಿದೆ, ಸಿಗ್ತಾ ಇದೆ ಅಂತ ನಾನು ನನ್ಗನ್ಸುತ್ತೆ.
ಸೊ ನಿಮ್ಮ ಮತ್ತೆ ಡಾಲಿ ಒಂದು ಒಂದು ಪರ್ಫಾರ್ಮೆನ್ಸ್ ಬಗ್ಗೆ ಕೂಡ ಎಲ್ಲ ಜೋಡಿ ಬಗ್ಗೆ ಕೂಡ ಜನ ಮಾತಾಡ್ತಾ ಇದ್ದಾರೆ, ತುಂಬ ಕ್ಯೂಟ್ ಆಗಿದೆ ಜೋಡಿ ಅಂತ. ಸೊ ನಿಮ್ಮ ಪರ್ಸನಲ್ ಯಾರು ಏನು ಹೇಳಿದ್ದಾರೆ ಸಿನಿಮಾ ನೋಡಿದ ಮೇಲೆ, ವೈಯಕ್ತಿಕವಾಗಿ ನಿಮ್ಮ ಸ್ನೇಹಿತರು ಇರ್ಬೋದು, ಮನೆಯವ್ರು ಇರ್ಬೋದು?
ಸರ್, ನಾನು ಫಸ್ಟ್ ಟೈಮ್ ನಮ್ಮ ಪ್ರೀಮಿಯರ್ ಶೋ ನಡೀತು ಬೆಂಗಳೂರಲ್ಲಿ, ಅವಾಗ ನೋಡಿದ್ದು ಆಸ್ ಅನ್ ಆಡಿಯನ್ಸ್. ಆ್ಯಂಡ್ ಸಿಕ್ಕಾಪಟ್ಟೆ ನನಗೂ ಖುಷಿ ಆಯಿತು. ಲೈಕ್ ನವಮಿ ಮತ್ತು ಕೋಟಿ ಆ ಬಾಂಡ್ ಏನಿದೆ, ಅದು ಆ ಲವ್ ತುಂಬಾ ಕ್ಯೂಟಾಗಿ ತೋರಿಸಿದ್ದಾರೆ ಪರಮ್ ಸರ್. ಬಹಳಷ್ಟು ಜನ ಬಂದ್ಬಿಟ್ಟು ಅವತ್ತು ನಂಗೆ ಹೇಳಿದ್ರು, ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಆ್ಯಂಡ್ ನಿಮ್ಮ ನಿಮ್ಮ ಜೋಡಿ ತುಂಬಾ ಚೆನ್ನಾಗಿ ಕಾಣ್ತಿದೆ ಅಂತ. ಸೊ ತುಂಬ ಜನ ಇಷ್ಟಪಟ್ಟಾಗ ಎಲ್ಲೋ ಒಂದು ಕಡೆ ವರ್ಕೌಟ್ ಆಗಿದೆ ನಮ್ಮ ಕೆಮಿಸ್ಟ್ರಿ ಅಂತ ನಾನು ಭಾವಿಸ್ತೀನಿ.
ಸೊ ಇವತ್ತು ರಿಲೀಸ್ ಆಗಿದೆ, ಇನ್ನು ನೋಡಿರ್ತೀರ ಅಂತ ಪ್ರೇಕ್ಷಕರಿಗೆ ಹೇಳಕ್ಕೆ ಇಷ್ಟಪಡ್ತಾರೆ ಮೇಡಮ್?
ದಯವಿಟ್ಟು ನೋಡಿ, ನಿಮ್ಮ ಪ್ಲ್ಯಾನ್ಸ್ ಏನೇನಿದೆ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ನೋಡಿ, it will be worth it ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ರಿಲೀಸ್ ಆಗಿದೆ ಆ್ಯಂಡ್ ಒಳ್ಳೆ ಕ್ರೌಡ್ ಬಂದಿದ್ದಾರೆ. ಸೊ ಯಾರ್ಯಾರು ನೋಡಿಲ್ಲ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಡು ಹೋಗಿ ಈ ಒಂದು ಸಿನಿಮಾ ನೋಡಿ. ಒಂದು ಫ್ಯಾಮಿಲಿ ಎಂಟರ್ಟೈನರ್, ಲವ್, ಫೈಟ್, ಪ್ರತಿಯೊಂದು ಜಾನ್ರ ಇದೆ. ಸೊ ಖಂಡಿತ ನೀವು ಎಂಜಾಯ್ ಮಾಡ್ತೀರಾ, ನಿಮ್ಮ ದುಡ್ಡಿಗೆ ಮೋಸ ಇಲ್ಲ ಅಂತ ಹೇಳ್ತೀನಿ. ಎಸ್, thank you. ನಿಮ್ಮ ಆಶೀರ್ವಾದ ಇರಲಿ ಅಂತ.
ಏನಿತ್ತು?
ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಅಂದ್ರೆ ಆ, ಜನ ಬಂದು ನೋಡ್ತಾ ಇರ್ಬೇಕಾದ್ರೆ ಆ, ಪ್ರತಿಯೊಂದು ನಾವು ಎಕ್ಸ್ಪೆಕ್ಟ್ ಮಾಡಿರುವಂತ ಒಂದು ಆ, ಇಲ್ಲಿ ನಗ್ತಾರೆ, ಇಲ್ಲಿ ಖುಷಿ ಪಡ್ತಾರೆ, ಇಲ್ಲಿ ಬೇಜಾರಾಗ್ತಾರೆ ಅಂದಾಗ ಅಲ್ಲೆಲ್ಲ ರಿಯಾಕ್ಟ್ ಮಾಡಿದ್ದಾರೆ ಜನ, ತುಂಬಾ ಖುಷಿ ಇದೆ. ಆ, ಆಮೇಲೆ ಆ, ನನ್ನ ಮತ್ತೆ ಧನಂಜಯ ಅಣ್ಣನ ಪಾತ್ರಗಳಾಗಿರ್ಬೋದು, ಈ ಫ್ಯಾಮಿಲಿ ಪೋರ್ಷನ್ಸ್ಗಳಾಗಿರ್ಬೋದು, ಲವ್ ಸ್ಟೋರಿಗಾಗಿರ್ಬೋದು, ಅಂದ್ರೆ ಪ್ರತಿಯೊಂದಕ್ಕೂ ತುಂಬಾ ಕನೆಕ್ಟ್ ಆಗ್ತಾ ಇರೋದು ಜನ. ಆ, ಆಮೇಲೆ ನನಗೆ ಬಂದಿದ್ದು ತುಂಬಾ ಒಳ್ಳೆ ರಿವ್ಯೂ ಅಂದ್ರೆ ಆ, ಪಾತ್ರಗಳು ತುಂಬಾ ಚೆನ್ನಾಗಿದಾವೆ, ಸಮಾಜದಲ್ಲಿ ಇರುವಂತ ಪಾತ್ರಗಳನ್ನೇ ತುಂಬಾ ಚೆನ್ನಾಗಿ ಆ, ಇದಾವೆ, ಎಲ್ರಿಗೂ ತುಂಬಾ ಕನೆಕ್ಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದು ಖುಷಿ ಇದೆ. ಆ,
ಸೊ ಹುಲಿ ವೇಷದ ಬಗ್ಗೆ ಕೂಡ ನೀವು ಕೂಡ ಎಲ್ಲೇ ಹೇಳಿರಲಿಲ್ಲ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಹುಲಿ ವೇಷದ್ದು?
ಹೌದು. ಅದು ನಿಜವಾಗ್ಲೂ ಆ ಹನ್ನೊಂದು ದಿನದ ಶೂಟಿಂಗ್ ಏನಿತ್ತು ನಮ್ಮ ಕ್ಲೈಮ್ಯಾಕ್ಸ್ ಇಂದ ತುಂಬಾ ಬ್ಯೂಟಿಫುಲ್, ತುಂಬಾ ಕಷ್ಟಪಟ್ಟು ತುಂಬಾ ಇಷ್ಟಪಟ್ಟು ಮಾಡಿದೀವಿ. ಆ ಎಫರ್ಟ್ ಎಲ್ಲ ಗೊತ್ತಾಗುತ್ತೆ ನಿಮಗೆ ಕ್ಲೈಮ್ಯಾಕ್ಸ್ ನೋಡಿದಾಗ. ಅಷ್ಟೇ ಒಳ್ಳೆ ರಿವ್ಯೂಸ್ ಕೂಡ ಬಂತು ಕ್ಲೈಮ್ಯಾಕ್ಸಿಗೆ. ಅದು ನಿ- ನನಗೆ ತುಂಬಾ ಖುಷಿ ಇದೆ. ಆ, ಅಂದ್ರೆ ಆ ಹಾಕಿರೋ ಎಫರ್ಟಿಗೆ ಫಲ ಇದು ಆ, ಫಲ ಸಿಕ್ತು ಅಂತ ಫಲ ಸಿಕ್ತು.
ಸೊ ಪ್ರೀಮಿಯರ್ ಶೋ ಆಯಿತು ಮೊನ್ನೆ, ಅಲ್ಲಿ ನಿಮ್ಗೆ ಬಂದು ಖುದ್ದಾಗಿ ಯಾರು ಏನು ಹೇಳಿದ್ರು ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ ಇರ್ಬೋದು?
ಇಲ್ಲ, ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಆ, ಅಂದ್ರೆ ಆ, ನಂದು ಸಣ್ಣ ಪಾತ್ರ ಆಗಿದ್ರು. ಆ, ಒಂದು ಆ, ಎರಡು ಸೀನ್ಗಳಲ್ಲೇ ಒಂದು ಮೈಂಡ್ ಸೆಟ್ ಓಪನ್ ಮಾಡುವಂತ ಒಂದು ಬೇರೆ ಆ, ದೃಷ್ಟಿಕೋನ ಕೊಡುವಂತ ಒಂದು ಪಾತ್ರ ಆಗಿತ್ತು. ಅದ್ರ ಬಗ್ಗೆ ತುಂಬಾ ಇಷ್ಟಪಟ್ಟಿದ್ದಾರೆ. ಆಮೇಲೆ ಆ ಹೆಸರಿಂದನೇ ಕರಿತಾ ಇದ್ದಾರೆ ಚಕ್ಲಿ ಅಂತ. ಸೊ ತುಂಬಾ ಆ, ಮಜಾ ಮಾಡ್ತೀರಾ, ಕ್ಯಾರೆಕ್ಟರ್ನ ತುಂಬಾ ಇಷ್ಟಪಡ್ತೀರಾ ಅನ್ನೋದು ನಂಬಿಕೆ ಇದೆ.
ಸಿನಿಮಾ ರಿಲೀಸ್ ಆಗಿದೆ ಸರ್, ಇನ್ನೂ ನೋಡಿರ್ತಾರೆ, ಏನು ಹೇಳಕ್ಕೆ ಇಷ್ಟಪಡ್ತಾರೆ ಪ್ರೇಕ್ಷಕರಿಗೆ?
ಆ, ದಯವಿಟ್ಟು ಬಂದ ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಸಿನಿಮಾ. ನಮ್ಮೆಲ್ಲರೂ ನಮ್ಮೆಲ್ಲ ಮಿಡಲ್ ಕ್ಲಾಸ್ ಜನನ ರೆಪ್ರೆಸೆಂಟ್ ಮಾಡುವಂತ ಒಂದು ಸಿನಿಮಾ. ಕೋಟಿ ಅನ್ನೋ ಹೆಸರಿಗೆ, ಕೋಟಿ ಅನ್ನೋ ನಮ್ಮ ಅಣ್ಣ ಮಾಡಿರುವಂತ ಒಂದು ಪಾತ್ರ, the Dhananjaya ಅಣ್ಣ ಮಾಡಿರೋ ಪಾತ್ರಕ್ಕೆ ಕೋಟಿ ಮಾಡಬೇಕು ಅನ್ನೋ ಒಂದು ಆಸೆಗೆ ಪ್ರತಿಯೊಂದಕ್ಕೂ ತುಂಬಾ ಚೆನ್ನಾಗಿ ಕನೆಕ್ಟ್ ಮಾಡಿರುವಂತ ಒಂದು ಸಿನಿಮಾ. ದಯವಿಟ್ಟು ಬಂದು ನೋಡಿ, ನಿಜವಾಗ್ಲೂ ತುಂಬಾ ಇಷ್ಟಪಡ್ತೀರಾ ಅನ್ನೋ ನಂಬಿಕೆ ಇದೆ.
ನನ್ನ ಪಾತ್ರದ ಬಗ್ಗೆ ಅದೇ ಒಂದು ಇಂಪ್ಯಾಕ್ಟ್ಫುಲ್ ಪಾತ್ರ ಆಗಿ ಆಗಿದೆ. ಮಹತಿ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ಸೊ ಈ ಪಾತ್ರ ಒಂದು ಸ್ಟೋರಿ ಚೇಂಜಿಂಗ್ ಕೂಡ ಹೌದು. ಅಂದರೆ ಒಂದು ಸ್ಟೋರಿಯಲ್ಲಿ ಒಂದು ಪ್ರ ಪ್ರಮುಖವಾದ ಪಾತ್ರನ ನಾನು ನಿಭಾಯಿಸಿದ್ದೀನಿ. ಸೊ ತುಂಬ ಜನಕ್ಕೆ ಇಷ್ಟ ಆಗಿದೆ. ತುಂಬ ಸಿಂಪಲ್ ಆಗಿದೆ, ತುಂಬ ನ್ಯಾಚುರಲ್ ಆಗಿದೆ, ರಿಯಲಿಸ್ಟಿಕ್ ಆಗಿ ಕನೆಕ್ಟ್ ಆಗ್ತಾ ಇದೆ ಎಲ್ಲ ಪಾತ್ರಗಳು ಅಂತ ಹೇಳ್ತಾ ಇದ್ದಾರೆ. ನಂದು ಒಬ್ಬಳ್ದೇ ಅಲ್ಲ, ಅಂದರೆ ನನ್ನ ನಚ್ಚಿ ಪಾತ್ರ ಇರ್ಬೋದು, ನವಮಿ ಪಾತ್ರ ಇರ್ಬೋದು, ತಾರಮ್ಮದು ಆಯಿ ಆ, ಪಾತ್ರ ಇರ್ಬೋದು, ಇಲ್ಲ ಕೋಟಿ ಕೋಟಿ ಪಾತ್ರ ಕೂಡ ಇರ್ಬೋದು. ತುಂಬ ರಿಲೇಟಬಲ್ ಅಂತ ಅನ್ನಿಸ್ತಾ ಇದೆ ಎಲ್ಲರಿಗೂ. ನನ್ ನಮಗೆ ಬರ್ತಾ ಇರೋ ರಿವ್ಯೂಸ್ ಪ್ರಕಾರ ರಿಯಾಲಿಟಿಗೆ ಹತ್ರವಾಗಿರುವಂಥ ಕತೆ.
ಸೊ ಜನಗಳ ಒಂದು ರಿಯಾಕ್ಷನ್ ನೋಡಿ ಕೋಟಿ ಕೊಟ್ಟಷ್ಟು ಖುಷಿ ಆಯ್ತಾ ನಿಮಗೆ?
ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಇನ್ನೂ ಕೋಟಿ ಕೋಟಿ ಜನ ಬಂದು ಚಿತ್ರಮಂದಿರಗಳಿಗೆ ಆ, ಚಿತ್ರಮಂದಿರಗಳಿಗೆ ಬಂದು ನಮ್ಮ ಸಿನಿಮಾ ನೋಡಿದ್ರೆ ಇನ್ನೂ ಇನ್ನೂ ತುಂಬ ಖುಷಿ ಆಗುತ್ತೆ ಎಲ್ಲರೂ.
ಸೊ ಇನ್ನು ಇವತ್ತು ರಿಲೀಸ್ ಆಗಿದೆ, ಇನ್ನು ವೀಕೆಂಡ್ ಬೇರೆ, ಜನರನ್ನ ಯಾವ ಥರ ಕರೀತಾರೆ ಥಿಯೇಟರ್ ಬನ್ನಿ ಅಂತ?
ಆ, ನೀವು ನಿಮ್ದು ಎಷ್ಟು ಎಷ್ಟೋ ಪ್ಲ್ಯಾನ್ಗಳಿರುತ್ತೆ, ಅರ್ಥ ಆಗುತ್ತೆ. ಬಟ್ ನಾವಿಷ್ಟು ಶ್ರಮಪಟ್ಟು, ಇಷ್ಟು ಕಷ್ಟಪಟ್ಟು, ಇಷ್ಟಪಟ್ಟು ಒಂದು ಸಿನಿಮಾ ಮಾಡಿದ್ದೀವಿ. ಸೊ ಅಟ್ಲೀಸ್ಟ್ ಒಂದು ಒಂದು ಸಲನಾದರೂ ಚಿತ್ರಮಂದಿರಕ್ಕೆ ಬಂದು, ನಿಮ್ಮ ಫ್ಯಾಮಿಲಿ ಸಮೇತ, ನಿಮ್ಮ ಸ್ನೇಹಿತರ ಸಮೇತ ಬಂದು ನಮ್ಮ ಚಿತ್ರ ನೋಡಿ, ನಿಮಗೆ ಇಷ್ಟ ಆಗುತ್ತಾ ಇಲ್ಲ ಇಷ್ಟ ಆಗಿಲ್ವಾ ಅದನ್ನು ಕೂಡ ನೀವು ಓಪನ್ ಆಗಿ ಶೇರ್ ಮಾಡ್ಕೊಳ್ಳಿ. ಸೊ ನಮಗೆ ನೀವು ಮೊದಲನೇದಾಗಿ ಬರಬೇಕು, ಚಿತ್ರಮಂದಿರಕ್ಕೆ ಬಂದು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಒಂದ್ ಲೈನಲ್ಲಿ ಹೇಳ್ಬೇಕಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ಅವ್ರನ್ನ ಧನಂಜಯ್ ಸರ್ ಅಂತ ಕರಿತಾ ಇದ್ದೆ, ಇವಾಗ ಧನು ಅಣ್ಣ ಅಂತ ಕರಿತೀನಿ. ಇದು ಅವ್ರು ನನಗೆ ಕೊಟ್ಟಿರೋ ಪ್ರೀತಿ ಮತ್ತೆ ಅವ್ರು ನನ್ನ ಹೇಗ್ ಫೀಲ್ ಮಾಡ್ಸಿದ್ರು, ಕಂಫರ್ಟಬಲ್ ಆಗಿ ಎಷ್ಟು ಇಟ್ಕೊಂಡ್ರು ಅಂತ ಇಲ್ಲಿ ಒಂದ್ ಸೆಂಟೆನ್ಸ್ ಎಲ್ಲ ಹೇಳ್ಬೋದು ಅಷ್ಟೇ.
ಸಮೇತರಾಗಿ ಹೋಗಿ. ನಿಮ್ಗೊಂದು ಒಳ್ಳೆ ಕನ್ನಡ ಸಿನಿಮಾ ನಾವು ನಿಮ್ಮ ಮುಂದೆ ತಂದಿಟ್ಟಿದ್ದೀವಿ. ಖಂಡಿತ ತುಂಬಾ ಇಷ್ಟಪಡ್ತೀರಾ, ತುಂಬಾ ಇಷ್ಟಪಡ್ತೀರಾ. ಇಲ್ಲ ಅಂದ್ರೆ ನೋ ನಿಮ್ಗೆ ನೋಡಿರೋರ್ನ ಕೇಳ್ಕೊಂಡು ಹೋಗಿ, ಫ್ಯಾಮಿಲಿ ಕರ್ಕೊಂಡು ಹೋಗಿ.
Sir, Vijay sir.
sir, Duniya Vijay ಅವರು ಒಂದೇ ಒಂದೇ ಒಂದು ಫ್ರೇಮ್ ಅಲ್ಲಿ ಬಂದ್ರು ತುಂಬಾ ಆ, ಇದು ಅಟ್ರಾಕ್ಟ್ ಆಗುತ್ತೆ ಮತ್ತೆ ಜೊತೆಗೆ ಅದು ಎಮೋಷನ್ ಮಾಡುತ್ತೆ.
ಅವ್ರಿಗೆ ಅವ್ರಿಗೆ ತುಂಬಾ thanks ಹೇಳಬೇಕು, ತುಂಬಾ thanks ಹೇಳ್ಬೇಕು. ಯಾಕೆಂದ್ರೆ ಅವ್ರ ಸ್ಟೇಚರಲ್ಲಿರುವಂಥ ಅವರೊಬ್ರು ಸೂಪರ್ ಸ್ಟಾರ್, ಅವರು ಇದನ್ನ ಮಾಡೋ ಅವಶ್ಯಕತೆ ಏನಿಲ್ಲ. ಒಂದ್ಸರಿ ಯೋಚನೆ ಮಾಡ್ಬೇಕು ಆ್ಯಕ್ಚುಲಿ ಇದನ್ನ ಮಾಡ್ಬೇಕಾ ಏನು ಅಂತ. ಬಟ್ ಏಯ್, ಒಂದು ಒಳ್ಳೆ ಕಥೆ, ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಟೀಮು, ಆಮೇಲೆ ನಮ್ಮ ಮೇಲಿನ ಪ್ರೀತಿ ಬಂದು ಅದನ್ನ ಎಷ್ಟು ಚೆನ್ನಾಗಿ ಮಾಡ್ಕೊಟ್ಟು ಹೋಗಿದ್ದಾರೆ. ನನಗೆ ಪ್ರತಿ ಸರಿ ಆ- ಆ ದೃಶ್ಯ ನೋಡಿದಾಗೆಲ್ಲ ನಾನು ಆ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದೀನಿ. ಸೊ ಅಷ್ಟು ಚೆನ್ನಾಗಿ. ಅಂಡ್ ಕೋಟಿ ಅವ್ನ ಇಡೀ ಜೀವನ ಯಾಕಂಗೆ ಬಿಹೇವ್ ಮಾಡ್ತಾನೆ, ಯಾಕಂಗೆ ಇದೆ ಅನ್ನೋದಕ್ಕೆ ಆ ದೃಶ್ಯನೇ soul soul of the film is Vijay sir ಮಾಡಿರುವಂಥ ದೃಶ್ಯ. ಹಂಗಾಗಿ ನನ್ಗೆ ಅದನ್ನ ಅವ್ರು ಮಾಡಿರೋದು ಬಹಳ ಅಂದ್ರೆ ಬಹಳ ಖುಷಿ. ಅದಕ್ಕೆ ನಮ್ಮ ಇಡೀ ಟೀಮು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀವಿ. ಆ್ಯಂಡ್ ಥಿಯೇಟ್ರಲ್ಲಿ ಅದೊಂದು ಸರ್ಪ್ರೈಸ್ ವರ್ಕ್ ಆಗಿರೋದಿದೆಯಲ್ಲ, ಅದಕ್ಕೆ ಎಷ್ಟು ದಿನ ನಮ್ಗೆ ಹೇಳು ಇರಲಿಲ್ಲ. ಅವ್ರು ಬಂದಾಗ ಒಂದು ಕೂಗಿದೆಯಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ.
ಜೊತೆಗೆ
ಬಾಕಿ ಎಲ್ಲ ಚಿ- ಚುಕ್ತಾ ಆಯ್ತಲ್ಲ ಸರ್? ಬಾಕಿ ಎಲ್ಲ ಚುಕ್ತಾ ಆಯ್ತಾ?
ಬಾಕಿ ಎಲ್ಲ ಇನ್ನೂ ಚುಪ್ತಾ ಆಗೋದಿದೆ ಅಲ್ಲಿ.
ಪಾರ್ಟ್ ಟು ಕಂಟಿನ್ಯೂ
ಇಲ್ಲ, ಬಾಕಿಯಲ್ಲಿ ಕರೆಕ್ಟಾಗಿ ಲೆಕ್ಕ ಹಾಕಿರೋರ್ಗೆ ಗೊತ್ತಾಗುತ್ತೆ. ನಿನ್ನೆ ಒಬ್ರು ಮೈಸೂರಲ್ಲಿ ಒಬ್ರು ಒಂದು ಪ್ರಶ್ನೆ ಕೇಳಿದ್ರು, ಕೋಟಿ ಕ್ಯಾಬು ಅಂತ. ಅದು ಕೋಟಿ ಇನ್ನೂ ಕ್ಲಾರಿಟಿ ಇಲ್ಲ, ಬರೀ ನೇಮ್ ಬೋರ್ಡ್ ನೋಡಿದಾನೆ, ಅದಿನ್ನೂ ಯಾರು ಎತ್ಕೊಂಡ್ರ, ಸಾವುಕಾರನೇ ತಗೊಂಡಿರೋದ ಇಲ್ವಾ ಅನ್ನೋ ಒಂದು ಕ್ಲಾರಿಟಿ ಇಲ್ಲ. ಸೊ ಹಂಗಾಗಿ ಅದನ್ನ ಹಂಗೆ ಬಿಟ್ಟಿದೀವಿ. ಮೋಸ್ಟ್ಲಿ ನೋಡೋಣ, ಇದೆಲ್ಲ ಸಖತ್ತಾಗಿ ಆಗ್ಲಿ, ಮತ್ತೆ ಮುಂದುವರಿಸಿ ಮತ್ತೆ ಲೆಕ್ಕ ಚುಕ್ತ ಮಾಡೋಣ.
ಜೊ- ಜೊತೆಗೆ ತಪ್
ಓಕೆ, ನಮ್ಮ ಆಸೆ ಬೇರೆ, ನಿರೀಕ್ಷೆ ಬೇರೆ, ಆ, ವಾಸ್ತವ ಬೇರೆ. ಆಕ್ಚುಲಿ ಅಂದ್ರೆ ಆ, ಇಷ್ಟೊತ್ತಿಗೆ ಈ ಸಿನಿಮಾವನ್ನ ಲಕ್ಷ ಜನ ನೋಡ್ಲಿ ಅನ್ನೋ ಆಸೆ ಇತ್ತು. ಆಸೆ ಇದ್ದಂಗೆ ಆಗಲ್ಲ. ಬಟ್ ಎಪ್ ಒಂದು ಎಪ್ಪತ್ತೈದು ಸಾವಿರ ಜನ ನೋಡ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಅದು ಆ, ಒಂದ್ ಮಟ್ಟಕ್ಕೆ ಹತ್ರದಲ್ಲಿ ಆ, ಅದರ ಹತ್ರದ ನಂಬರಲ್ಲಿ ವಾಸ್ತವ ಇದೆ. ಆದ್ರೆ ಆ ಬಂದ ಐವತ್ತು ಸಾವಿರ ಜನ ಒಂದು ಲಕ್ಷ ಜನರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದು ನನ್ನನ್ನ ಖುಷಿ ಪಡಿಸಿದೆ. ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ನೋಡಿ, ಆ, ಇಷ್ಟ ಆದ್ರೆ ಆ, ಮೆಚ್ಕೊಂಡು ಎರಡು ಲೈನ್ ಬರೀರಿ. ಆ, ಇಷ್ಟ ಆಗದಿದ್ರೆ ಆ, ಇಷ್ಟ ಆಗದಿದ್ರು ಬರೀರಿ. ಆ, ಅದು ನನ್ನ ಈ ಹೊಸ ಜರ್ನಿಯಲ್ಲಿ ನನಗೊಂಥರ ದಾರಿದೀಪ ಆಗಿರತ್ತೆ ಅಂತ ಅನ್ಕೋತೀನಿ. Thank you so much. ಯಾರ್ಯಾರು ಬಂದಿದ್ದೀರೋ, ಬಂದವರು ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಿ, ಅದು ಬಹಳ ಆ, ಮುಖ್ಯ. ಆ, ನಿಮಗೆ ಇಷ್ಟ ಆದ್ರೆ ಆ, ಖುಷಿ ಪಡ್ತೀನಿ. ಇಷ್ಟ ಆಗದಿದ್ರೆ ಮುಂದಿನ ಸಾರಿ ಅದನ್ನ ಆ, ನಿಮ್ಮನ್ನ ಇಷ್ಟಪಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತೀನಿ.